ಹೇಳ್ಬಿಟ್ಟು ವಕ್ಫಿಂದ ಮಾಡಬೇಕಂದ್ರೆ ಒಂದು ನಮ್ಗೆ ಇಂಟ್ರೆಸ್ಟ್ ಅಮೌಂಟ್ ಇತ್ತು. ಆ ಇಂಟ್ರೆಸ್ಟ್ ಅಮೌಂಟ್ ಇಂಟ್ರೆಸ್ಟ್ ಅಮೌಂಟನ್ನು ವೇಸ್ಟ್ ಆಗ ಇಂಟ್ರೆಸ್ಟ್ ಅಮೌಂಟ್ ಇತ್ತು. ನಾವು ಆ ಬೇರೆದಕ್ಕೆ ಉಪಯೋಗಿಸೋದ್ರಿಂದ ಎಜುಕೇಷನ್ ಪರ್ಪಸಿಗೆ ಯೂಸ್ ಮಾಡುವ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಎಲ್ಲ ಹದಿನೈದು ಡಿಸ್ಟಿಕ್ ಐಡೆಂಟಿಫೈ ಮಾಡಿ ಅಲ್ಲಿ ಕಾಲೇಜ್ ಕಟ್ಟಬೇಕಂತ ಕಾಲೇಜ್ ಕಟ್ತಾ ಇದ್ದೀನಿ. ತೊಂಬತ್ತೇಳು ಕೋಟಿ ರೂಪಾಯಿ ಅದು ಸರ್ಕಾರ ದುಡ್ಡಿಲ್ಲ, ಅದು ವಕ್ಫ್ ಬೋರ್ಡ್ ದುಡ್ಡು. ಅದು ವಕ್ಫ್ ಬೋರ್ಡಲ್ಲಿ ದುಡ್ಡಿತ್ತು, ಸುಮ್ಮನೆ ಬೇರೆ ಇದಕ್ಕೆ ಉಪಯೋಗಿಸ್ಕೊಂಡ್ರೆ ಉಪಯೋಗ ಆಗಲ್ಲ, ಇದು ಎಜುಕೇಷನ್ ಪರ್ಪಸಿಗೆ ಯೂಸ್ ಮಾಡೋದು ಅಂತ ಹೇಳ್ಬಿಟ್ಟು ಒಂದು ಹದಿನೈದು ಪಿ ಯು ಲೇಡೀಸ್ ಕಾಲೇಜ್ ಮಾಡೋಕ್ಕೆ ಕೊಟ್ಟಿದ್ದೀವಿ.
ಸರ್, ಇವರು ರೇಪ್ ಕೇಸ್ ದಾಖಲಾಗಿದೆ.
ಹ್ಞೂ
ಮೊನ್ನೆ ಜಾತ್ರೆಯಿಂದಾನೇ ಆಗಿತ್ತು.
ಹ್ಞೂ ಈಗ ತಾವೆಲ್ಲ ನೋಡಿರ್ಬೋದು.
ಬಿಜೆಪಿ ಎಂ ಎಲ್ ಎ ಮುನಿರತ್ನ
ಈಗ ಎಲ್ಲರೂ ನಾವು ರಾಜಕಾರಣಿಗಳು ಹೇಳೋಕ್ಕೆ ಅದು ನಾಚಿಕೆ ಆಗ್ತಾರೆ. ಪದ ಉಪಯೋಗಿಸಿರೋದು ನೋಡಿದ್ರೆ ಒಂಥರ ಮೈಯೆಲ್ಲ ಜುಮ್ ಅಂತದೆ. ಒಬ್ಬ ಎಮ್ ಎಲ್ ಎ ಆಗಿಬಿಟ್ಟು ಪ ಜನಗಳಿಂದ ಆಯ್ಕೆ ಆಗೋ ಪ ಮನುಷ್ಯ ಆಗಿಬಿಟ್ಟು ಅವ್ರು ಆ ಥರ ಹೇಳಿಕೆ ಕೊಟ್ಟಿರೋದು ನೀವು ನೋಡಿರ್ಬೋದು. ಆಡಿಯೋ ನನಗಿಂತ ಹೆಚ್ಚಾಗಿ ನೀವು ನೋಡಿದ್ದೀರಾ. ಮೂರು ನಾಲ್ಕು ದಿನ ನಾನು ಇಲ್ಲೇ ಗುಲ್ಬರ್ಗ ಇದಲ್ಲೇ ಇದ್ದೀನಿ, ನಾನು ಗುಲ್ಬರ್ಗದಲ್ಲೇ ಇದ್ದೀನಿ, ನಾನು ಸರಿಯಾಗಿ ನೋಡೋಕ್ಕಾಗಿಲ್ಲ. ಅದು ವೀಡಿಯೋ ನೋಡಿ ಕೇಳಿದೆ ನಾನು. ಆ ಕೇಳಿದ ಅವ್ರು ಪ ಪ- ಪದ ಉಪಯೋಗಿಸಿರೋದು ಅದು ಯಾರು ಮನುಷ್ಯ ಉಪಯೋಗಿಸೋಲ್ಲ, ಅದು ಮನುಷ್ಯ. ಹ್ಞೂ ಯಾರ ಮೇಲೆ
ಕೊಟ್ಟಿದ್ದಾರೆ. ಅಶೋಕ್ ಮತ್ತು
ಯಾರು ಮಾಡಿದ್ದಾರೆ ನನಗೆ ಗೊತ್ತಿಲ್ಲ. ಇದು ಮಾಹಿತಿ ನಂತವ ಇರಲಿಲ್ಲ, ಮಾಹಿತಿ ನಂತವ ಇಲ್ಲ, ಅದು ಮಾಹಿತಿ ತೊಗೊಂಡು ಹೇಳ್ತೀನಿ ನಾನು.
ಅದೇ ಅವರು ತಪ್ಪು ಮಾಹಿತಿ ಅಂದ್ರೆ ಟ್ವಿಟರ್ ಅಲ್ಲಿ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ.
ಈಗ ಯಾರನ್ನ ಇಲ್ಲಿ ಬೆಂಕಿ ಹಚ್ಚೋದು ಕೆಲಸ ಮಾಡಬಾರ್ದು, ಬೆಂಕಿ ಆರ್ಸೋದು ಕೆಲಸ ಮಾಡಬೇಕು. ಈಗ ನೋಡಿರ್ಬೋದು ನಾಗಮಂಗಲ ಗಲಾಟೆಯಲ್ಲಿ ಒಂದು ದೊಡ್ಡ ಇಶ್ಯೂ ಮಾಡಿದ್ರು. ಆವತ್ತು ಹೇಳಿದೆ ನಾನು ನಾನು ರಾ ಈಗ ರಾಜಕಾರಣಿಗಳು ಹೇಳಿಕೆಯಿಂದಾನೇ ಇದೆಲ್ಲ ಗಲಭೆಗಳು ಆಗೋದು ಅಂತ ಹೇಳ್ಬಿಟ್ಟು. ನಾವು ಯಾವತ್ತನ ಬೆಂಕಿ ಆರ್ಸೋದು ಕೆಲಸ ಮಾಡಬೇಕು, ಬೆಂಕಿ ಹಚ್ಚೋದು ಕೆಲಸ ನಾವು ಯಾರೂ ರಾಜಕಾರಣಿಗಳು ಮಾಡಬೇಕು. ಅವ್ರವ್ರ ಹಬ್ಬ ಅವ್ರು ಆಚರಿಸ್ಕೊತಾರೆ. ಈಗ ಗಣೇಶ ಹಬ್ಬ ಇಲ್ಲಿ, ಉಗಾದಿ ಹಬ್ಬ ಇಲ್ಲಿ, ರಂಜಾನ್ ಹಬ್ಬ ಇಲ್ಲಿ, ಬಕ್ರೀದ್ ಹಬ್ಬ ಇಲ್ಲಿ, ಕ್ರಿಸ್ಮಸ್ ಇಲ್ಲಿ, ಅವ್ರವ್ರ ಧರ್ಮದಲ್ಲಿ ಅವ್ರು ಆಚರಿಸ್ಕೊತಾರೆ. ಈಗ ಬೆಂಗಳೂರು ಸಿಟಿಯಲ್ಲಿ ನೋಡಿ ಒಂದು ಪ್ರೊಸೆಷನ್ ಹೋಯ್ತು. ನಮ್ಮ ಟ್ಯಾನಿ ರೋಡ್ ಅಂತ ಹೇಳ್ಬಿಟ್ಟು ಸರ್ವೋದಯ ನಗರ್ ಮತ್ತು ಪುಲ್ಕೇಶಿ ನಗರ್ ಕಾನ್ಸ್ಟಿಟ್ಯೂನ್ಸಿ ಬರ್ತಾರೆ. ಆ ಟ್ಯಾನಿ ರೋಡ್ ಅಂತೀವಿ ನಾವು. ಹೆಚ್ಚಿನ ಸಂಖ್ಯೆದಲ್ಲಿ ಅಲ್ಪ ಅಲ್ ಅಲ್ಪಸಂಖ್ಯಾತರು ಇರೋದು. ಗಣೇಶ ಪ್ರೊಸೆಷನ್ ಭಾಳ ದೊಡ್ಡದಾಗಿ ಹೋಗ್ತದೆ ಅಲ್ಲಿ. ನಮ್ಮ ಗುರುಗಳನ್ನೇ ನಿಂತ್ಕೊಂಡು welcome ಮಾಡಿ ಗಣೇಶ ಕಳಿಸಿದ್ದಾರೆ. ಈಗೆಲ್ಲ ಆ ಥರ ಇದೆ. ಈ ರಾಜಕಾರಣಿಗಳು ಈ ರಾಜಕೀಯ ಬೆಳೆ ಬೆಳೆಸ್ಕೊಳ್ಳೋಕ್ಕಿದೆಲ್ಲ, ರಾಜಕೀಯ ಬೆಳೆ ಬೆಳೆಸ್ಕೊಳ್ಳೋಕ್ಕಿದೆಲ್ಲ ಮಾಡೋದು ಇವರು ಹೇಳಿಕೆ ಕೊಡೋದು. ಈ ಕುಮಾರಸ್ವಾಮಿ ಹೇಳಿಕೆ ಕೊಟ್ಟರಲ್ಲ, ಎರಡು ಸತಿ ಮಾಜಿ ಮ- ಮ- ಮುಖ್ಯಮಂತ್ರಿ ಅವರು, ಎರಡು ಬಾರಿ ಮುಖ್ಯಮಂತ್ರಿ ಅವರು ಏನಂತ ಹೇಳಿಕೆ ಕೊಟ್ಟರು ಅವತ್ತು? ಏನಂತ ಹೇಳಿಕೆ ಕೊಟ್ಟರು ಅವರು? ಇದೆಲ್ಲ ಒಬ್ಬ ರಾಜಕಾರಣಿ ಕೊಡೋದು. ಯಾ ಯಾವತ್ತು ಯಾರು ರಾಜಕಾರಣಿಗಳು ಎಲ್ಲ ಸಮಾಜಕ್ಕೆ ಒಟ್ಟಾಗಿ ತೊಗೊಳೋದು ಕೆಲಸ ಮಾಡ್ಕೊಂಡು ಹೋಗ್ಬೇಕು.
ಕಾಂಗ್ರೆಸ್ ತುಷ್ಟೀಕರಣ ರಾಜಕಾರಣದಿಂದನೇ ಈ ರೀತಿ ಆಗ್ತಿದೆ ಅಂತಾರೆ ಸರ್ ಕುಮಾರಸ್ವಾಮಿ ಅವರು.
ಅದೇ ಹೇಳ್ತಾ ಇರೋದಿಲ್ಲ, ಈ ಥರ ರಾಜಕಾರಣಿಗಳು ಹೇಳಿಕೆಯಿಂದಾನೇ ಗಲಭೆಗಳು ಆಗೋದು.
ಅಲ್ಲ, ಕಾಂಗ್ರೆಸ್ ಅದೇ ಕಾಂಗ್ರೆಸ್ ಸರ್ಕಾರ ಅಧಿಕಾರದಾಗ ಬಂದಾಗ ಮಾತ್ರ ಇಂಥ ಘಟನೆಗಳಾಗುತ್ತೆ ಅಂತ.
ಆ ಈಗ ಬಿ ಜೆ ಪಿ ಸರ್ಕಾರದಲ್ಲಿ ಎಷ್ಟು ಗಲಾಟೆ ಆಗಿದೆ ಲೆಕ್ಕ ಕೊಳ್ಳ. ಕುಮಾರಸ್ವಾಮಿ ಇರುವಾಗ ಎಷ್ಟು ಗಲಾಟೆ ಆಗಿದೆ ಲೆಕ್ಕ ಕೊಳ್ಳ. ಆ ಈಗ ಬಿ ಜೆ ಪಿ ಸರ್ಕಾರದಲ್ಲಿ ಎಷ್ಟು ಗಲಾಟೆ ಆಗಿದೆ ಲೆಕ್ಕ ಕೊಳ್ಳ.
ಜನತಾದಳ ಸರ್ಕಾರದಲ್ಲಿ ಕುಮಾರಸ್ವಾಮಿ ಎರಡು ಬಾರಿ ಮುಖ್ಯಮಂತ್ರಿ ಆದ್ರಲ್ಲ, ಎಷ್ಟು ಸತಿ ಗಲಾಟೆ ಆಗಿದೆಯಲ್ಲ? ಇದು ಯಾವತ್ತು ಯಾವತ್ತು ನಿಮ್ಮ ಮಾಧ್ಯಮದಲ್ಲೂ ನಾನು ಮನವಿ ಮಾಡ್ಕೊಳ್ಳೋದು, ದಯಮಾಡಿ ಇದು ಬೆಂಕಿ ಆರ್ಸೋದು ಕೆಲಸ ನಾವು ಮಾಡಬೇಕು, ಬೆಂಕಿ ಹಚ್ಚೋದು ಕೆಲಸ ನಾವು ಯಾವತ್ತೂ ಮಾಡಿಕೊಡ್ದು. ಎಲ್ಲ ಅವ್ರವ್ರ ಧರ್ಮದಲ್ಲಿ ನಮಗೆಲ್ಲ ಕರ್ತವ್ಯ ಆಗ್ತದೆ. We are all Indians. ನಾನು ಮುಸ್ಲಿಮ್ ಆಗಿ ಇಟ್ಟಿರ್ಬೋದು, ಅದಕ್ಕಿಂತ ವೇದ್ ಎಲ್ಲ ವೇದಿಕೆ ಮೇಲೆ ನಾನು ಹೇಳ್ತೀನಿ. ನಾನು ನಾನು ಮುಸ್ಲಿಮ್ ಆಗಿರ್ಬೋದು, ಅದಕ್ಕಿಂತ ಮುಂಚೆ ನಾನು ಒಬ್ಬ ಹಿಂದೂಸ್ತಾನಿ ಕನ್ನಡಿಗ, ಆಮೇಲೆ ಮುಸ್ಲಿಮ್ ಅಂತೀನಿ ನಾನು. ಆಮೇಲೆ ರಾಜಕಾರಣಿಗಳು ರಾಜಕೀಯಕ್ಕೆ ಬಂದಾದಮೇಲೆ ಜಾತಿ ಅಂತ ಬಿಟ್ಬಿಡ್ಬೇಕು. ಜಾತಿ ಮಾಡೋರು ಮನೆಯಲ್ಲಿ ಹೋಗಿ ಕೂತ್ಕೊಂಡು ಜಾತಿ ಮಾಡ್ಕೊಳ್ಬೇಕು. ಏನಕ್ಕಂದರೆ ರಾಜಕೀಯ ರಾಜಕಾರಣಿಗಳಿಗೆ ಎಲ್ಲ ಸಮಾಜದವ್ರು ನಂಬಿರ್ತಾರೆ. ಈಗ ನಂತವ್ ಬಂದು ಅರ್ಜಿಗಳು ಕೊಡ್ತಾರೆ, ಅವನು ನಾನು ನೋಡೋಕ್ಕಾಗ್ತದ? ಇನ್ನು ಹಿಂದೂ, ಇನ್ನು ಮುಸಲ್ಮಾನ್, ಇನ್ನು ಕ್ರಿಶ್ಚಿಯನ್ ಅಂತ ನೋಡೋಕ್ಕಾಗ್ತದ? ಎಲ್ಲ ನಮ್ಮವರು, ಎಲ್ಲ ನಮ್ಮವರು. ಈಗ ಬಂದರು ಬಳೆ ಭಾಳ ಜನ ಅರ್ಜಿ ಕೊಟ್ಟರು, ಅವ್ರವ್ರ ಸಮಸ್ಯೆಗಳು ಹೇಳಿದ್ರು. ನನ್ನ ಸಂಬಂಧಪಟ್ಟ ನನ್ನ ಇಲಾಖೆ, ನನ್ನ ಡಿಪಾರ್ಟ್ಮೆಂಟ್, ನನ್ನ ಇಲಾಖೆಗೆ ಸಂಬಂಧಪಟ್ಟಂಗಿಲ್ಲ, ಬೇರೆ ಬೇರೆ ಅವ್ರಿಗೇನೋ ಒಂದು ನಿರೀಕ್ಷೆ, ಜಮೀರ್ ಅವ್ರ ತಾವ ಹೋದರೆ ಏನೋ ಒಂದು ಕೆಲಸ ಆಗ್ತದೆ ಅಂತ ಹೇಳ್ಬಿಟ್ಟು ಮುನ್ಸಿಪಾಲ್ಟಿದು ಯಾವುದೋ ಮನೆಗಳು ಸಮಸ್ಯೆ ನಂತ ಬಂದು ಹೇಳ್ಕೊಂಡ್ರು. ಆ ಥರ ರಾಜಕಾರಣಿಗಳಿಗೆ ಜನ ನಂಬ್ತಾರೆ. ರಾಜಕಾರಣಿಗೆ ರಾಜಕೀಯಕ್ಕೆ ಬಂದಾದಮೇಲೆ ಯಾವ ಕಾರಣಕ್ಕೂ ಜಾತಿ ಮಾಡಿಕೊಡ್ದು, ಎಲ್ಲ ಸಮಾಜ ಹೊಟ್ಟೆ ಜೊತೆ ತೊಗೊಂಡೋಗೋದು ಕೆಲಸನ ಮಾಡಬೇಕು.
ಯಾಕೆ ಬಿಜೆಪಿ ಹಿಂದೂ ಮುಸ್ಲಿಂ ಗಲಾಟೆ ಇದ್ರೆ ಯಾಕೆ ಅದು?
ಅವ್ರಿಗೇನಾಗಿದೆ ಬಿ ಜೆ ಪಿಯಲ್ಲಿ ನೋಡಿ, ನೀವು ಇತಿಹಾಸ ತೆಗೀರಿ. ಬಿ ಜೆ ಪಿ ಯಾವತ್ತನ ಚುನಾವಣೆಯಲ್ಲಿ ಬಿ ಜೆ ಪಿಯವರು ಯಾವತ್ತನ ಅವ್ರ ಸಾಧನೆ ಕೇಳಿಬಿಟ್ಟು ಒಟ್ಟು ಕೇಳಿದಾರಾ? ಸಾಧನೆ ತೋರಿಸಿ. ನಾವು ಕಾಂಗ್ರೆಸ್ ಪಕ್ಷದ ಇತಿಹಾಸ ತೆಗೀರಿ ನೀವು. ಯಾವಾಗ ಯಾವಾಗ ಚುನಾವಣೆ ಬರ್ತದೆ, ನಾವು ಜನಗಳ ಮಧ್ಯೆ ಹೋದರೆ ನಮ್ಮ ಸಾಧನೆನ ಹೇಳ್ತೀವಿ. ನಾವು ನಾವು ಇಂಥದ್ದು ಮಾಡಿದ್ದೀವಿ, ಮುಂದೆ ನಮ್ಮ ಸರ್ಕಾರ ಬಂದರೆ ಹಿಂಗೆ ಮಾಡ್ತೀವಂತ ನಮ್ಮ ಸಾಧನೆ ತೋರ್ತೀವಿ. ಬಿ ಜೆ ಪಿಯವರು ಯಾವತ್ತನ ಸಾಧನೆ ಹೇಳಿದಾರಾ? ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್. ಯಾವ ಹಿಂದೂನೂ ಬೇಕಾಗಿಲ್ಲ, ಯಾವ ಮುಸಲ್ಮಾನೂ ಬೇಕಾಗಿಲ್ಲ. ಅವ್ರು ಬೇಕಾಗಿರೋದು ಕುರ್ಚಿ, ಅವ್ರು ಬೇಕಾಗಿರೋದು ಕುರ್ಚಿ. ಯಾವ ಹಿಂದೂನೂ ಬೇಕಾಗಿಲ್ಲ, ಅವ್ರು ಯಾವ ಮುಸಲ್ಮಾನೂ ಬೇಕಾಗಿಲ್ಲ. ಸಾಧನೆ ತೋರಿಸ್ರಿ, ಏನು ಮಾಡಿದ್ವಿ ಅಂತ ಸಾಧನೆ ತೋರಿಸು, ಮತ ಕೇಳಿ ನೀವು. ಈ ಜನಗಳಿಗೆ ಅವ್ರು ಮಾಡ್ತಾ ಇರೋದು ಬರೀ ಪೊಲಿಟಿಕಲ್ ಲಾಭಕ್ಕೋಸ್ಕರ, ಪೊಲಿಟಿಕಲ್ ಲಾಭಕ್ಕೋಸ್ಕರ ಅವರು.
ಬಿ ವೈ ವಿಜೇಂದ್ರ ಹೇಳ್ತಾರೆ ಸಚಿವ ಸಂಪುಟ ಮಾಡಿದ್ದಾರೆ ಅಂತ.
ಏನಕ್ಕೆ ಕಾಟಾಚಾರಕ್ಕೆ ಕೊಟ್ಟಿದ್ದಾರೆ? ಎಷ್ಟು ಕೋಟಿ ಕೊಟ್ಟಿದ್ದೀವಿ ನಾವು ಅನುದಾನ?
ಅಂದ್ರೆ ಯಡಿಯೂರಪ್ಪ ಬೊಮ್ಮಾಯಿ ಇರೋವಾಗ ಈ
ಈಗ ಕಲ್ಯಾಣ ಕರ್ನಾಟಕಕ್ಕೆ ಹನ್ನೊಂದು ಹನ್ನೊ ಹನ್ನೊಂದು ಕೋಟಿ, ಎಷ್ಟು ಕೋಟಿ ಕೊಟ್ಟಿರೋ ಟೋಟ್ಲು? ಹನ್ನೊಂದು ಸಾವಿರ ಕೋಟಿ. ಹಾಂ, ಹನ್ನೊಂದು ಸಾವಿರ ಕೋಟಿ ಕೊಟ್ಟಿರೋದು ಕಲ್ಯಾ ಕಲ್ಯಾಣ ಕರ್ನಾಟಕಕ್ಕೆ. ಬೇರೆ ಸರ್,
ಬ್ಯಾನರ್ ಈ ರೀತಿಯಾದಂತ ಘಟನೆಗಳು ಪದೇ ಪದೇ.
ಈಗ ಪ್ಯಾಲಿಸ್ತೇನ್ ಪ್ಯಾಲಿಸ್ತೇನ್ಗೆ ಬೆಂಬಲ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಅವರೇ ಕೊಟ್ಟಿದ್ದಾರೆ, ಕರೆಕ್ಟ್ ತಾನೆ? ಕೇಂದ್ರ ಸರ್ಕಾರನೇ ಬೆಂಬಲ ಅಂತ ಅಂತ ಘೋಷಣೆ ಮಾಡಿದ್ದಾರೆ. We are supporting Palestine ಅಂತ ಕೊಟ್ಟಿದ್ದಾರೆ, ಹೇಳಿದ್ದಾರೆ ಇಲ್ಲೋ? ಕೇಂದ್ರ ಸರ್ಕಾರದವರು ಹೇಳಿದ್ದಾರೆ. ಈಗ ಯಾರೋ ಒಂದು ಫ್ಲಾಗ್ ಇಟ್ಕೊಂಡಿದ್ದ ಕಾರಣಕ್ಕೆ ಈ ಬಿ ಜೆ ಪಿಯವರೇ ದೊಡ್ಡ ಇಶ್ಯೂ ಮಾಡ್ತವ್ರೆ. ಫ್ಲ್ಯಾಗ್ ಜೈಕರ ಆದರೆ, ಯಾವುದನ್ನ ದೇಶದ ಜೈಕರ ಆದರೆ ತಪ್ಪದು, ದೇಶದ್ರೋಹಿ ಅವನು, ಯಾರನ್ನ ಇಲ್ಲಿ ಎನಿಬಡಿ ದೇಶದ್ರೋಹಿ ಅವ್ರು ಅಂಥವ್ರನ್ನ ಗಲ್ ಶಿಕ್ಷೆ ಸಿಗಬೇಕು. ಫ್ಲಾಗ್ ಇಟ್ಕೊಳ್ಳೋದು ತಪ್ಪೇನಿಲ್ಲ ನನ್ಗೆ ಹೇಳೋದು. ಇವರೇ ಘೋಷಣೆ ಮಾಡಿದ್ದಾರೆ ಇಲ್ಲ. ಈಗ ಈಗ ಕೇಂದ್ರ ಸರ್ಕಾರದಿಂದಾನೇ we are with ಫೆಲಿ ಇದ್ದಂತ ಕೊಟ್ಟಿದ್ದಾರೆ, ನಮ್ಮ ಬೆಂಬಲ ಇದೆ ಅಂತ ಕೊಟ್ಟಿದ್ದಾರೆ.
ಅಲ್ಲ ಸರ್, ಈಗ ಹಂಗಾದ್ರೆ ನಾಳೆ ಬೇರೆ ಬೇರೆ ಫ್ಲಾಗ್ ಹಾರ್
ಈಗ ಬೇರೆ ದೇಶದ್ದು ಬೇರೆ ದೇಶದ್ದು ಯಾರನ್ನ ಎನಿಬಡಿ ಅವ್ನ ದೇಶದ ದ್ರೋಹಿ ಆಗ್ತಾನೆ, ಅವನಿಗೆ ಶಿಕ್ಷೆ ಅಂತ ಅಂತ ಇಂಥ ಶಿಕ್ಷೆ ಆಗಬಾರ್ದು, ಅವ್ನು ಗಲ್ ಶಿಕ್ಷೆ ಕೊಡ್ಬೇಕು ಅವನಿಗೆ.
ಅಲ್ಲ, ಈಗ ನಾಳೆ ಬೇರೆ ಬೇರೆ ದೇಶದ ಫ್ಲಾಗ್ ಹಾರ್ಸೋಕೆ ಮುಂದಾದ್ರೆ.
ಅಂತ ಈ ರೀತಿ ನೀವು ಘೋಷಣೆ ಬೇಡ.
ಈಗ ಇವ್ರು ಘೋಷಣೆ ಮಾಡಿದ್ಮೇಲೆ ತಾನೇ ಫ್ಲಾಗ್ ಹಿಡ್ಕೊಂಡಿರೋದು. ಇವ್ರು ಘೋಷಣೆ ಮಾಡಿ ಯಾರು ಹಿಡ್ಕೊಳ್ತಾ ಇದ್ರು? ಇನ್ನು ಬೆಂಬಲ ಇದೆ ಅಂತ ಘೋಷಣೆ ಮಾಡಿದ್ದಕ್ಕೆ ತಾನೇ ಫ್ಲಾಗ್ ಇಟ್ಕೊಂಡಿದ್ದಿದ್ದು. ಈ ಫ್ಲಾಗ್ ಇಟ್ಕೊಂಡಿಲ್ಲ ಅಂದರೆ ಬೇರೆ ಬೇರೆ ಘೋಷಣೆ ಮಾಡಿಲ್ಲ ಅಂದ್ರೆ ಫ್ಲಾಗ್ ಯಾರನ್ನ ಇಟ್ಕೊಳ್ತಾ ಇದ್ರಾ? ಇವ್ರು ಘೋಷಣೆ ಮಾಡಿದ್ದಕ್ಕೆ ತಾನೇ ಫ್ಲಾಗ್ ಇಟ್ಕೊಂಡಿರೋದು. ಓಕೆ, ಹಾಂ ಹಾಂ ರೀ ಬಿ ಜೆ ಪಿಯವ್ರಿಗೆ ಏ ಒಂದು ನಿಮಿಷ ಬರ್ರಿ ಅತ್ಲಾಗರೆ, ನಡೀರಿ ಅತ್ಲಾಗ, ಬರ್ರಿ ಇಲ್ಲಿ.
ನಾಗಮಂಗಲ ಕೇಸಲ್ಲಿ ಸರ್ ಪಿ ಎಫ್ I ಅವರು ಇನ್ವಾಲ್ವ್ ಇದ್ದಾರೆ, ಕೊಡಬೇಕು.
ಈಗ ಬಿ ಜೆ ಪಿಯವ್ರಿಗೆ ಏನಾಗಿದೆ, ಯಾವುದೂ ಇಶ್ಯೂ ಇಲ್ಲ. ಆ ಕೇರಳ ಇನ್ಸಿಡೆಂಟಲ್ಲಿ ಇಬ್ಬರು ಕೇರಳದವರು ಅರೆಸ್ಟ್ ಆಗಿದ್ದಾರೆ. ಈಗ ಗಲಭೆದಲ್ಲಿ ಇನ್ವಾಲ್ವ್ಮೆಂಟ್ ಇದೆ ಅಂತ ಹೇಳ್ಬಿಟ್ಟು ಪೊಲೀಸವರು ಇಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ. ಕೇರಳದವರು ಇಲ್ಲ ಅಂತ ಇಲ್ಲ. ಆ ಕೇರಳದವರು ಐವತ್ತು ವರ್ಷ ಹಿಂದೆನೇ, ಐವತ್ತು ವರ್ಷ ಹಿಂದೆ ಅವ್ರ ಆಧಾರ್ ಕಾರ್ಡ್ ಇದೆ, ಬಿ ಪಿ ಎಲ್ ಕಾರ್ಡ್ ಇದೆ, ಐವತ್ತು ವರ್ಷದಿಂದ ಅಲ್ಲೇ ವಾಸ ಮಾಡ್ತಾ ಇರೋದವರು. ಈಗ ಅವ್ರು ಲೋಕಲ್ ಆಗಿದ್ದಾರೆ ಅವರು. ಈ ಬಿ ಜೆ ಪಿ ಅವ್ರಿಗೆ ಏನಾಗಿದೆ, ಏನು ಇಶ್ಯೂ ಇಲ್ಲ, ಬರೀ ಕೇರಳ ನೇಟಿವ್ ಅಂತ ಹೇಳ್ಬಿಟ್ಟು. ಈಗ ನಮ್ಮ ನಮ್ಮ ದೇಶದವರು ಎಲ್ಲಿ ಬೇಕಾದ್ರೆ ಯಾವ ದೇಶ ಎಲ್ಲಿ ಯಾವ ರಾಜ್ಯಕ್ಕೆ ಬೇಕಾದ್ರೂ ಹೋಗ್ಬೋದು, ಹೋಗ್ಬಾರ್ದಂತ ಏನಿಲ್ಲ ತಾನೆ. ಈಗ ಕೇರಳದವ್ರು ಬಂದು ಐವತ್ತು ವರ್ಷ ಹಿಂದೆನೇ ಅವ್ರ ತಂದೆ ಕಾಲದಿಂದ ಬಂದು ಸೆಟ್ಲ್ ಆಗಿದ್ದಾರೆ. ಇಲ್ಲಿ ಸೆಟ್ಲಾಗಿ ಇಲ್ಲಿ ವಾಸ ಮಾಡ್ತಾ ಇದ್ದಾರೆ. ಬಿ ಪಿ ಎಲ್ ಕಾರ್ಡ್ ಇದೆ, ಒಂದು ವೋಟರ್ ಕಾರ್ಡ್ ಇದೆ, ಮನೆ ಮಾಡಿದ್ದಾನೆ ಅವನು, ವ್ಯಾಪಾರ ಮಾಡ್ತಾ ಇದ್ದಾನೆ. ಲೋ ಹಿ ಎ ಲೋಕಲ್, ಅವನು ಕನ್ನಡಿಗ, ಕನ್ನಡಿಗ ಆಗಿದ್ದಾನೆ ಅವನೀಗ.
ಸರ್, ಸಿದ್ದರಾಮಯ್ಯ ಅವರು ಹೇಳ್ತಾ ಇದಾರೆ ನಮ್ಮವರೇ ನಮಗೆ.